ಆತ್ಮೀಯ ವೀಕ್ಷಕರಿಗೆ ವಿಷನ್ 24 ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ಹೇಳೋದಕ್ಕೆ ಹೊರಟಿರೋ ವಿಚಾರ ಏನಪ್ಪ ಅಂದರೆ, ಈಗಾಗಲೇ ನಿಮಗೆ ಗೊತ್ತಿರುವಂತೆ IPLನ ಹರಾಜು ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಹಲವಾರು ಆಟಗಾರರು ಕೋಟಿಗಟ್ಟಲೆ ರೂಪಾಯಿಗಳಿಗೆ ಬಿಡ್ಡಾಗಿದ್ದಾರೆ. ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಮಾರಾಟವಾಗದೆ ಉಳಿದಿರುವಂತಹ ಕೆಲವು ಆಟಗಾರರ ಹೆಸರನ್ನು ಮತ್ತೆ ಹರಾಜಿಗೆ ತರುವಂಥ ಪ್ರಕ್ರಿಯೆ ನಡೆಯುತ್ತೆ. ಆ ಸಂದರ್ಭದಲ್ಲಿ 30 ಲಕ್ಷಕ್ಕೆ ಒಬ್ಬ ಆಟಗಾರರನ್ನು ಬೆಂಗಳೂರು ರಾಯಲ್ಸ್ ಚಾಲೆಂಜರ್ಸ್ ಬಿಡ್ ಮಾಡಿ ಹೇಳುತ್ತೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಡೆಲ್ಲಿ ತಂಡ ಕೂಡ ತಾವು ಬಿಡ್ ಮಾಡಿರುವುದಾಗಿ ಹೇಳುತ್ತೆ. ಆದರೆ ಕೊನೆಯಲ್ಲಿ ಗೊಂದಲವನ್ನು ಬಗೆಹರಿಸಿದ ಬಳಿಕ ಮಲ್ಲಿಕ್ ಸಾಗರ್ ಸ್ವಸ್ತಿಕ್ ಅವರನ್ನು RCB ತಂಡ ಬಿಡ್ ಮಾಡಿ ಫೈನಲೈಸ್ ಮಾಡುತ್ತೆ. ಹಾಗೆಯೇ ನೋಡ್ತಾ ಹೋದರೆ ಈ 19 ವರ್ಷದ ಸ್ವಸ್ತಿಕ್ ಅವರು ಉತ್ತರ ಪ್ರದೇಶ ಮೂಲದವರಾಗಿರ್ತಾರೆ. UP T20 ಲೀಗ್ನಲ್ಲಿ ತನ್ನ ಆಟದಿಂದ ತುಂಬ ಹೆಸರನ್ನು ಮಾಡಿಕೊಂಡಿದ್ದಾರೆ. ಹಾಗೆ 2024ರ IPLನಲ್ಲಿ ನಡೆದ ಡೆಲ್ಲಿ ಕ್ಯಾಪಿಟಲ್ಸ್ ಕ್ಯಾಂಪ್ನಲ್ಲಿದ್ದ ಚಿಕಾರ್ಗೆ ಆಡುವ ಅವಕಾಶವನ್ನು ನೀಡಿರಲಿಲ್ಲ. ಬಳಿಕ UP T20 ಲೀಗ್ನಲ್ಲಿ ಚಿಕಾರ್ ಅವರು ತುಂಬ ಅಬ್ಬರವನ್ನು ಮಾಡ್ತಾರೆ. ಮೀರತ್ ಮ್ಯಾಕ್ರಿವ್ಸ್ ತಂಡವನ್ನು ಪ್ರತಿನಿಧಿಸಿದಂತಹ ಸ್ವಸ್ತಿಕ್ ಚಿಕಾರ್ ಅವರು ಈ ಒಂದು ಕ್ರೀಡಾಕೂಟದಲ್ಲಿ ಸರಿಸುಮಾರು 499 ರನ್ನನ್ನು ಬಾರಿಸಿ ಆರೆಂಜ್ ಕ್ಯಾಪ್ ಕೂಡ ಧರಿಸ್ತಾರೆ. ಹಾಗೆ ಅಲ್ಲದೆ ಬರೋಬ್ಬರಿ 47 ಸಿಕ್ಸರ್ಗಳನ್ನು ಬಾರಿಸಿ ಸೂಪರ್ ಸ್ಟ್ರೈಕರ್ ಪ್ರಶಸ್ತಿಯನ್ನು ಸಹ ತಮ್ಮದಾಗಿಸಿಕೊಂಡಿದ್ದರು. ಮೀರತ್ ತಂಡದ ನಾಯಕನಾಗಿದ್ದಂತಹ ಸ್ವಸ್ತಿಕ್ ಚಿಕಾರ್ ಅವರು ತಮ್ಮ ತಂಡವನ್ನು ಮುನ್ನಡೆಸಿ ಜಯವನ್ನು ಸಹ ತಂದುಕೊಟ್ಟಿದ್ದಾರೆ. ಸ್ಫೋಟಕ ಆರಂಭಿಕ ಆಟಗಾರ ಚಿಕಾರ್ ತನ್ನ ಆಕ್ರಮಣಕಾರಿ ಆದಂತಹ ಆಟವನ್ನು ಆಡ್ತಾರೆ. ಹಾಗೆ ಅವರಿಗೆ ವೀರೇಂದ್ರ ಸೆಹ್ವಾಗ್ ಅವರು ಸ್ಫೂರ್ತಿಯಾಗಿದ್ದಾರೆ ಅಂತಾರೆ. ಅಂದರೆ ತಾನು ಯಾವಾಗಲೇ ಆಟವನ್ನು ಆಡಬೇಕಾದ್ರೆ ಬಾಲಿನ ಮೇಲೆ ಮಾತ್ರ ಗಮನವನ್ನು ಹರಿಸ್ತೀನಿ, ಹಾಗೆ ಬಾಲಿನ ಮೇಲೆ ಮಾತ್ರ ನಾನು ದಾಳಿಯನ್ನು ನಡೆಸ್ತೀನಿ ಎಂದು ಹೇಳ್ತಾ ಅವರು ಇವತ್ತಿನ ನನ್ನ ಈ ಒಂದು ಸ್ಫೋಟಕ ಬ್ಯಾಟಿಂಗ್ಗೆ ಕಾರಣ ಸೆಹ್ವಾಗ್ ಅವರು, ಹಾಗೆ ಅವರು ನನ್ನ ರೋಲ್ ಮಾಡೆಲ್ ಕೂಡ ಆಗಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಏನೇ ಆಗಲಿ.